ಹೆಲೋ ಗೈಸ್, ಒಂದು ದಿನದಲ್ಲಿ ಮಿರಾಕಲ್ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ಆದ್ರೆ ಒಂದು ನಿಜ, ಕೊಬ್ಬರಿ ಎಣ್ಣೆ ಮತ್ತು ವಿಟಮಿನ್ ಇ ಎರಡು ಬಳಸುವುದರಿಂದ ಒಳ್ಳೆಯ ರಿಸಲ್ಟ್ ಸಿಗುತ್ತದೆ. 7ರಿಂದ 10 ದಿನ ರೆಗ್ಯುಲರ್ ಬಳಸಿದ್ರೆ ಡ್ರೈನೆಸ್ ಕಡಿಮೆ ಆಗೋದು, ಸ್ಕಿನ್ ಸಾಫ್ಟ್ ಆಗೋದು, ಗ್ಲೋ ಹೆಚ್ಚಾಗೋದು, ಸ್ಕಾರ್ಸ್ ಮತ್ತು ಮಾರ್ಕ್ಸ್ ನಿಧಾನವಾಗಿ ಲೈಟ್ ಆಗೋದು ನಿಮ್ಮ ಗಮನಕ್ಕೆ ಬರುತ್ತದೆ. ಇಲ್ಲಿ ನಾವು ಯಾವ ಸ್ಕಿನ್ ಟೈಪ್ಗೆ ಸೇಫ್, ಹೇಗೆ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಯಾವ ತಪ್ಪು ಮಾಡಬಾರದು, ಸೈಡ್ ಎಫೆಕ್ಟ್ ಯಾವುವು, ಈ ಎಲ್ಲವನ್ನ ಡೀಟೇಲ್ಸ್ ಆಗಿ ನೋಡೋಣ. ಕೊಬ್ಬರಿ ಎಣ್ಣೆ ಮತ್ತು ವಿಟಮಿನ್ ಇ ಹೇಗೆ ಕೆಲಸ ಮಾಡುತ್ತೆ? ಕೊಬ್ಬರಿ ಎಣ್ಣೆ, ಇದರಲ್ಲಿ lauric acid, fatty acid, natural moisturiser ಇರುತ್ತದೆ. ಇವು ಸ್ಕಿನ್ ನ ಹೈಡ್ರೇಷನ್ ಬ್ಯಾಲೆನ್ಸ್ ಅನ್ನ ಇಂಪ್ರೂವ್ ಮಾಡುತ್ತದೆ. ವಿಟಮಿನ್ ಇ ಒಂದು ಪವರ್ಫುಲ್ ಆಂಟಿ ಆಕ್ಸಿಡೆಂಟ್. ಇದು ಸ್ಕಾರ್ಸ್ ನ ಫೇಡ್ ಮಾಡುತ್ತದೆ, ಪಿಗ್ಮೆಂಟೇಷನ್ ಸ್ಲೋ ಆಗಿ ಲೈಟನ್ ಮಾಡುತ್ತದೆ, ಸನ್ ಡ್ಯಾಮೇಜ್ ರಿಪೇರ್ ಮಾಡುತ್ತದೆ, ಸ್ಕಿನ್ ಟೆಕ್ಸ್ಚರ್ ಕೂಡ ಸ್ಮೂತ್ ಮಾಡುತ್ತದೆ. ಇವೆರಡನ್ನು ಸೇರಿಸಿದರೆ ಹೈಡ್ರೇಷನ್ ಮತ್ತು ರಿಪೇರ್ ಎರಡು ಆಗುತ್ತದೆ. ಅದಕ್ಕೆ ಈ ಕಾಂಬಿನೇಷನ್ ತುಂಬಾ ಎಫೆಕ್ಟ್ ಆಗಿದೆ. ಯಾರು ಬಳಸಬಹುದು ಮತ್ತು ಯಾರು ಬಳಸಬಾರದು? ಡ್ರೈ ಸ್ಕಿನ್ ಇರುವವರು ಬಳಸಬಹುದು. Normal skin, dull lifeless skin, pigmentation, ಕಾಲು ಇಮ್ಮಡಿ ಒಡೆದವರು, ಒಣ ತುಟಿ ಇರುವವರು, ಕಣ್ಣಿನ ಕೆಳಭಾಗ ಒಣಗಿದಂತೆ ಆಗಿದ್ದರೆ ಅಂತವರು ಬಳಸಬಹುದು. ಆಯಿಲ್ ಸ್ಕಿನ್ ಇದ್ದವರು ಬಳಸಬಾರದು. ಮುಖದ ಮೇಲೆ ಪಿಂಪಲ್ಸ್ ಇರುವವರು, ತುಂಬಾ ಜಾಸ್ತಿ ಬೆವರುವವರು ಹಾಗೂ ಸ್ಕಿನ್ ಅಲರ್ಜಿ ಬೇಗ ಆಗುವವರು ಕೊಬ್ಬರಿ ಎಣ್ಣೆ ಬಳಸಬಾರದು. ಬಳಸಬೇಕಾದ ಜಾಗಗಳು: ತುಟಿ, ಕಣ್ಣಿನ ಕೆಳಭಾಗದಲ್ಲಿ, ಎಲ್ಬೋ, ನೀ, ಕುತ್ತಿಗೆ ಭಾಗ, ಕಾಲಿನ ಪಾದ ಒಡೆದಿದ್ದರೆ ಸ್ಟ್ರೆಚ್ ಮಾರ್ಕ್ಸ್ ಇಂಥ ಜಾಗಗಳಲ್ಲಿ ಬಳಸಬಹುದು. ಕೊಬ್ಬರಿ ಎಣ್ಣೆ ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ ಹೇಗೆ ಬಳಸಬೇಕು, ಯಾವ ಕ್ರಮದಲ್ಲಿ ಹಚ್ಚಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಏನು ಮಾಡಬಾರದು ಎನ್ನುವುದನ್ನು ನೋಡೋಣ. ಮುಖಕ್ಕೆ ರಾತ್ರಿ ಬಳಕೆ: 1 ಚಿಕ್ಕ ಚಮಚ ತೆಂಗಿನ ಎಣ್ಣೆ, 1 vitamin e capsule. ಸ್ವಚ್ಛವಾದ ನೀರಿನಿಂದ ಮುಖ ತೊಳೆದುಕೊಳ್ಳಿ. ಒಂದು ಚಿಕ್ಕ ಬೌಲ್ಗೆ 1 ಚಮಚ ತೆಂಗಿನ ಎಣ್ಣೆ ಹಾಗೂ ಅದಕ್ಕೆ ಕ್ಯಾಪ್ಸೂಲ್ ಒಡೆದು ಮಿಕ್ಸ್ ಮಾಡಿ. ಈ ಮಿಶ್ರಣವನ್ನ ಮುಖಕ್ಕೆ ಸಣ್ಣ ಪ್ರಮಾಣದಲ್ಲಿ ಹಚ್ಚಿ. ಕಣ್ಣಿನ ಸುತ್ತ ಮಸಾಜ್ ಬೇಡ. ಕೆನ್ನೆ ಮತ್ತು ಮೂಗಿನ ಬದಿ ಹಚ್ಚಬಹುದು. 20 ನಿಮಿಷ ಸರ್ಕ್ಯುಲರ್ ಮಸಾಜ್ ಮಾಡಿ. ಡ್ರೈ ಸ್ಕಿನ್ ಇದ್ದರೆ ಓವರ್ ನೈಟ್ ಬಿಡಿ. ನಾರ್ಮಲ್ ಸ್ಕಿನ್ ಇದ್ದರೆ 1 ಗಂಟೆ ಬಿಡಿ. ನಂತರ ನೀರಿನಿಂದ ತೊಳೆಯಿರಿ. ಇದು ಚರ್ಮಕ್ಕೆ ಆಳವಾದ ತೇವ ಕೊಡುತ್ತದೆ, ಮೃದುವಾದ ಸ್ಪರ್ಶವನ್ನ ನೀಡುತ್ತದೆ, ನಿಧಾನವಾಗಿ ಗ್ಲೋ ಆಗುತ್ತೆ. ಕಪ್ಪು ಚುಕ್ಕೆಗಳು ಬಹಳ ಬೇಗ ಕಡಿಮೆ ಆಗುತ್ತದೆ. ಫುಲ್ ಫೇಸ್ಗೆ ಬೇಡ, ಚುಕ್ಕೆ ಇರುವ ಸ್ಪಾಟ್ ಮೇಲೆ ಮಾತ್ರ ಹಚ್ಚಿ. ತೆಂಗಿನ ಎಣ್ಣೆ ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ ಮಿಕ್ಸ್ ಮಾಡಿ. ಕಾಟನ್ ಬಾಲ್ ತೆಗೆದು ಚುಕ್ಕೆ ಇರುವ ಜಾಗಕ್ಕೆ ಮಾತ್ರ ಹಚ್ಚಿ. ರಬ್ ಮಾಡಬೇಡಿ. ರಾತ್ರಿ ಸಮಯದಲ್ಲಿ ಹಚ್ಚಿ ಬೆಳಿಗ್ಗೆ ಮುಖ ತೊಳೆದುಕೊಳ್ಳಿ. ಇದು ನಿಧಾನವಾಗಿ ಕಪ್ಪು ಚುಕ್ಕೆಗಳನ್ನ ಲೈಟ್ ಮಾಡುತ್ತೆ. ಕಣ್ಣಿನ ಕೆಳಭಾಗ ಕಪ್ಪಾಗಿದ್ದರೆ ಇದನ್ನ ಟ್ರೈ ಮಾಡಿ. 1 ಡ್ರಾಪ್ ತೆಂಗಿನ ಎಣ್ಣೆ, 1 drop vitamin E capsule mix ಮಾಡಿ ಕಣ್ಣಿನ ಕೆಳಭಾಗಕ್ಕೆ ಹಚ್ಚಿ. ರಬ್ಬಿಂಗ್ ಬೇಡ. ರಾತ್ರಿ ಹಚ್ಚಿ ಬೆಳಿಗ್ಗೆ ವಾಶ್ ಮಾಡಿ. 7ರಿಂದ 10 ದಿನ ಮಾಡಿದ್ರೆ ಫ್ರೆಶ್ ಲುಕ್ ಬರುತ್ತದೆ. ತುಟಿಗಳು ಡ್ರೈ ಆಗಿದ್ದರೆ ಕೊಬ್ಬರಿ ಎಣ್ಣೆ ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ ಮಿಕ್ಸ್ ಮಾಡಿ ಸಣ್ಣ ಪ್ರಮಾಣದಲ್ಲಿ ತುಟಿಗಳ ಮೇಲೆ ರಾತ್ರಿ ಸಮಯದಲ್ಲಿ ಹಚ್ಚಿ. ಬೆಳಿಗ್ಗೆ ತುಟಿ ತುಂಬಾ ಸಾಫ್ಟ್ ಆಗುತ್ತೆ. ತುಟಿಗಳು ಒಡೆದುಕೊಂಡಿದ್ದರೆ 4ರಿಂದ 5 ದಿನದಲ್ಲಿ ಕ್ಲಿಯರ್ ಆಗುತ್ತೆ. ಕೂದಲ ಬೆಳವಣಿಗೆಗೆ ಸಹಾಯಕಾರಿ. 2 ಚಿಕ್ಕ ಚಮಚ ತೆಂಗಿನ ಎಣ್ಣೆ, 2 vitamin E capsule mix ಮಾಡಿ ತಲೆಬುರುಡೆಗೆ ಜೆಂಟ್ಲಿ ಮಸಾಜ್ ಮಾಡಿ. 1 ಗಂಟೆ ಬಿಟ್ಟು ನಂತರ ತೊಳೆಯಿರಿ. ಇದರಿಂದ ಕೂದಲ ಬೆಳವಣಿಗೆ ಆಗುತ್ತೆ ಮತ್ತು ಸಾಫ್ಟ್ ಅಂಡ್ ಶೈನ್ ಆಗುತ್ತೆ. ಕಾಲಿನ ಪಾದಗಳು ಕ್ರ್ಯಾಕ್ ಆಗಿದ್ದರೆ ಅಥವಾ ಬಿರುಕುಗೊಂಡಿದ್ದರೆ ಇದು ಒಳ್ಳೆಯ ರೆಮಿಡಿ ಆಗಿದೆ. ಕೊಬ್ಬರಿ ಎಣ್ಣೆ ಮತ್ತು vitamin E capsule ನ ಮಿಕ್ಸ್ ಮಾಡಿ ಕಾಲಿನ ಪಾದಗಳಿಗೆ ಹಚ್ಚಿ, ನಂತರ ಸಾಕ್ಸ್ ಹಾಕಿ. ರಾತ್ರಿ ಸಮಯದಲ್ಲಿ ಇದನ್ನ ಹಚ್ಚಿ ಬೆಳಿಗ್ಗೆ ಎದ್ದು ನೀವು ವಾಶ್ ಮಾಡಬಹುದು. 7ರಿಂದ 10 ದಿನದಲ್ಲಿ ಪಾದಗಳು ಸಾಫ್ಟ್ ಆಗುತ್ತೆ. ತಪ್ಪಾಗಿ ಬಳಸಿದ್ರೆ ಆಗುವ ಸಮಸ್ಯೆಗಳು. ಯಾವುದೇ ಹೋಮ್ ರೆಮಿಡಿ ಸೇಫ್ ಅಂದ್ರೆ ಅದು ಸತ್ಯ. ತಪ್ಪಾಗಿ ತಪ್ಪು ಸಮಯದಲ್ಲಿ ತಪ್ಪು ಸ್ಕಿನ್ ಟೈಪ್ ಮೇಲೆ ಬಳಸಿದ್ರೆ ಸೈಡ್ ಎಫೆಕ್ಟ್ ಕೂಡ ಬರುತ್ತದೆ. ಆಯಿಲಿ ಸ್ಕಿನ್, ಪಿಂಪಲ್ ಇರುವವರಿಗೆ ಇದು ಪ್ರಾಬ್ಲಮ್. ತೆಂಗಿನ ಎಣ್ಣೆ ಥಿಕ್ ನೇಚರ್ ಇರುತ್ತದೆ. ವಿಟಮಿನ್ ಇ ಕೂಡ ಸ್ಟಿಕ್ಕಿ. ಅದರಿಂದ ಆಯಿಲ್ ಸ್ಕಿನ್ ಇರುವವರು ಫುಲ್ ಫೇಸ್ಗೆ ಹಚ್ಚಿದ್ರೆ ಪಿಂಪಲ್ಸ್ ಹೆಚ್ಚಾಗಬಹುದು. ವೈಟ್ ಹೆಡ್ಸ್ ಮತ್ತು ಬ್ಲಾಕ್ ಹೆಡ್ಸ್ ಕೂಡ ಬರಬಹುದು. ಫೇಸ್ಗೆ ಅವಾಯ್ಡ್ ಮಾಡಿ. ಕಣ್ಣಿನ ಕೆಳಭಾಗ, ತುಟಿ, ಕಾಲಿನ ಪಾದಗಳಿಗೆ ಮಾತ್ರ ಬಳಸಿ. ಡೇ ಟೈಮ್ ನಲ್ಲಿ ಹಚ್ಚಿದ್ರೆ ಟ್ಯಾನಿಂಗ್ ಆಗುತ್ತೆ, ಸನ್ ಅಟ್ರಾಕ್ಷನ್ ಹೆಚ್ಚಾಗುತ್ತೆ, ಮುಖ ಕಪ್ಪಾಗುತ್ತೆ. ಈ ಮಿಕ್ಸ್ಚರ್ ಅನ್ನ ನೈಟ್ ಟೈಮ್ ಮಾತ್ರ ಬಳಸಬೇಕು. ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಇರಿಟೇಷನ್, ಇಚ್ಚಿಂಗ್, ರೆಡ್ನೆಸ್, ಬರ್ನಿಂಗ್ ಬರಬಹುದು. ಕೈ ಮೇಲ್ಭಾಗಕ್ಕೆ ಹಚ್ಚಿ 10 ನಿಮಿಷ ನೋಡಿ. ಹೆಚ್ಚು ಪ್ರಮಾಣ ಹಚ್ಚಿದ್ರೆ ಪೋರ್ಸ್ ಬ್ಲಾಕ್ ಆಗುತ್ತೆ. ಥಿಕ್ ಆಯಿಲ್ ಹೆಚ್ಚು ಹಾಕಿದ್ರೆ ಪೋರ್ಸ್ ಹೆಚ್ಚಾಗುತ್ತೆ, ಪಿಂಪಲ್ಸ್ ಕೂಡ ಬರುವ ಚಾನ್ಸಸ್ ಇರುತ್ತದೆ. ಕಡಿಮೆ ಹಾಕಿದ್ರೆ ಹೆಚ್ಚು ರಿಸಲ್ಟ್. ಕಣ್ಣಿನ ಒಳಗೆ ಹೋದ್ರೆ ಇರಿಟೇಷನ್. ಕಣ್ಣಿನ ಕೆಳಭಾಗಕ್ಕೆ ಹಚ್ಚಬೇಕಾದ್ರೆ ಜಾಗ್ರತೆ. ಕಣ್ಣಿನ ಒಳಭಾಗಕ್ಕೆ ಹೋದ್ರೆ watery eyes, blurry feel, redness ಆಗುತ್ತೆ. ಕಣ್ಣಿನ ಕೆಳಭಾಗಕ್ಕೆ ಒಂದು ಡ್ರಾಪ್ ಮಾತ್ರ ಹಚ್ಚಿ, ರಬ್ಬಿಂಗ್ ಬೇಡ. ಅಲರ್ಜಿ ಇದ್ದರೆ ತಪ್ಪಿಸಬೇಕು. ತೆಂಗಿನ ಎಣ್ಣೆ ಅಥವಾ ವಿಟಮಿನ್ ಇ ಅಲರ್ಜಿ ಇದ್ದವರು ತಪ್ಪಿಸಬೇಕು. ತೆಂಗಿನ ಎಣ್ಣೆ ಮತ್ತು ವಿಟಮಿನ್ ಇ ಅಲರ್ಜಿ ಇದ್ದವರು ಅವಾಯ್ಡ್ ಮಾಡುವುದು ಒಳ್ಳೆಯದು. ಆರೋಗ್ಯ ಸಲಹೆಗಳು. ಸೊ ಗೈಸ್, ಇದು ಮೆಡಿಸಿನ್ ಅಲ್ಲ, home remedy, slow but sure result. ಒಂದು ದಿನ ಎಫೆಕ್ಟ್ ಕಾಣುವುದಿಲ್ಲ, 7 ದಿನ ಸಾಫ್ಟ್ನೆಸ್, 10ರಿಂದ 15 ದಿನ ಗ್ಲೋ, ಡ್ರೈನೆಸ್ ಕಡಿಮೆಯಾಗುತ್ತದೆ. 20 ದಿನಗಳ ನಂತರ ಡಾರ್ಕ್ ಸ್ಪಾಟ್ಸ್ ಕೂಡ ಲೈಟ್ ಆಗುತ್ತೆ. ಡಯಟ್ ಕೂಡ ಸ್ಕಿನ್ಗೆ ಎಫೆಕ್ಟ್ ಮಾಡುತ್ತದೆ. ಕಡಿಮೆ ನೀರು ಕುಡಿಯುವುದು ಸ್ಕಿನ್ ಡ್ರೈ ಆಗುತ್ತೆ. ಜಾಸ್ತಿ ಸ್ಪೈಸಿ ಫುಡ್ ತಿಂದ್ರೆ ಪಿಂಪಲ್ಸ್ ಚಾನ್ಸಸ್ ಹೆಚ್ಚಾಗುತ್ತೆ. ರೆಗ್ಯುಲರ್ ಸ್ಲೀಪ್ ಡಾರ್ಕ್ ಸರ್ಕಲ್ ನ ಕಡಿಮೆ ಮಾಡುತ್ತೆ. ತೆಂಗಿನ ಎಣ್ಣೆ ಮತ್ತು ವಿಟಮಿನ್ ಇ ಒಟ್ಟಿಗೆ ಬಳಸೋದು ಒಂದು ಕ್ವಿಕ್ ಮಿರಾಕಲ್ ಅಲ್ಲ. ಆದ್ರೆ ಅದು ರೆಗ್ಯುಲರ್ ಆಗಿ 7ರಿಂದ 10 ದಿನ ಬಳಸಿದರೆ ಸ್ಕಿನ್ ಸಾಫ್ಟ್ ಆಗೋದು, ಡ್ರೈನೆಸ್ ಕಡಿಮೆ ಆಗೋದು ಮತ್ತು ನಿಧಾನವಾಗಿ ಗ್ಲೋ ಇಂಪ್ರೂವ್ ಆಗೋದು ನಿಜ. ಈ ಕಾಂಬಿನೇಷನ್ ಎಲ್ಲರಿಗೂ ವರ್ಕ್ ಆಗೋದಿಲ್ಲ. ಹೆಚ್ಚು oil skin, active pimples, fungals issues ಇದ್ರೆ ಬಳಸಬಾರದು. ಡ್ರೈ, ನಾರ್ಮಲ್ ಮತ್ತು ಕಾಂಬಿನೇಷನ್ ಸ್ಕಿನ್ಗೆ ಮಾತ್ರ ಸೇಫ್. ಯಾವುದೇ ಹೋಮ್ ರೆಮಿಡೀಸ್ ಆಗಲಿ ನಿಮ್ಮ ಸ್ಕಿನ್ಗೆ ಸೂಟ್ ಆದರೆ ಮಾತ್ರ ರಿಸಲ್ಟ್ ಕೊಡುತ್ತೆ. ಸೂಟ್ ಆಗಿಲ್ಲ ಅಂದ್ರೆ ಸ್ಟಾಪ್ ಮಾಡಿ, ಸಿಂಪಲ್ ಮಾಯಿಶ್ಚರೈಸರ್ಗೆ ಶಿಫ್ಟ್ ಆಗಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಅಥವಾ ಯೂಸ್ಫುಲ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.